ನಮಸ್ಕಾರ, ನನ್ನ ಹೆಸರು ಸಾವಿತ್ರಿ ಹಳೆಮನಿ ಅಂತ. ನಾವು ಸುರ್ಕೋಡ್ಲಿಂದ ಬಂದಿದ್ದೀವಿ. ನಮ್ಮ ತಾಯಿಯವ್ರಿಗೆ ಆರಾಮಿದ್ದಿದ್ದಿಲ್ಲ. ಹಾಸ್ಪಿಟ್ಲ್ ಹೆಸರು 50 ಹಾಸಿಗೆಗಳ ಆಯುಷ್ ಆಸ್ಪತ್ರೆ. ಸುಧಾಕರ್ ಸರ್ ಅಂತ ಅದಾವ್ರೆ, ಅವ್ರಂತೇಳಿ ನಮ್ಮ ತಾಯಿಯವ್ರನ್ನ ಕರ್ಕೊಂಬಂದಿದ್ವಿ. ಅವ್ರಿಗೆ ಭಾಳ ಕಡಿಮೆ ಆಗಿದೆ ಕಾಲು. ಇಲ್ಲಿ ಬಂದಿಂದ ಅವರು ಕಪ್ಪಿಂಗ್ ಇಟ್ಟಿಂದ ನಮ್ಮ ಸರ್ಗೆ, ನಮ್ಮ ತಾಯಿಯವ್ರಿಗೆ ಕಾಲಿಗೆ ಅಡ್ಡಾಡಕ್ಕೆ ಬರ್ತಿದ್ದಿಲ್ಲ. ಅಲ್ಲೆಲ್ಲ ಕಡೆ ತೋರಿಸಿದೆ, ಎಲ್ಲಿ ಕಡಿಮೆ ಆಗಿದೆ. ಇಲ್ಲಿ ಬಂದಮೇಲೆ ಅವ್ರ ಆಶಾಗಳು ಮತ್ತು ಆಮೇಲೆ ಡಾಕ್ಟರ್ಸ್ ನೋಡಿ ಅದ್ರ ಮೇಲೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಆಶಾಗಳು ಆಮೇಲೆ ಅದು IFT massage ಮಾಡಿಂದ ಕಡಿಮೆ ಆಗಿದೆ ಸರ್. ಹೊಳ್ಳಿ ಕಪ್ಪಿಂಗ್ ಇಟ್ಟಿಂದ ಒಂದು ಸರ್ತಿ ಕಪ್ಪಿಂಗ್ ಇಟ್ಟಿದ್ದರು, ಅದು ಕಡಿಮೆ ಆಗಿಂದ ಮತ್ತೊಂದು 2 ದಿನ ಹೊಲಕ್ಕೆ ಹೋದರು. ಹೊಲಕ್ಕೆ ಹೋದ್ಮೇಲೆ ಕಾಲು ಭಾಳ ಆರಾಮಾಗೈತಮ್ಮ ನಂಗೆ, ಹೋಗೋಣ ಬಾ ಅಂತೇಳಿ ಮತ್ತೆ ಇವತ್ತು ಕರ್ಕೊಂಬಂದರು. ಸರ್ ಭಾಳ ಹೇಳಿದ್ದಾರೆ, ಕಪ್ಪಿಂಗ್ ಇಟ್ಟಿದ್ರೆ ನಿಮ್ಗೆ ಕಡಿಮೆ ಆಗ್ತದೆ, ಇಂಥದ್ದು ಮಾಡಿ ಅಂತೇಳಿ. ನಮ್ಗೆ ಗೊತ್ತಾಗಲ್ಲದ್ದು ಸರ್ ತಿಳಿಸಿ ಹೇಳ್ಕೊಟ್ಟಿದ್ದಾರೆ. ನಾವು ಅವ್ರು ಬಂದ ಅವ್ರು ಹೇಳ್ದಾಗ ಅವ್ರ ಥರಂಗೆ ನಾವು ಮಾಡ್ಕೊತ ಹೋದರೆ ನಮ್ಮ ಕಾಯಿಲೆ ಆತೆ, ನಮ್ಮ ಮತ್ತು ಮೈಯಲ್ಲಿರುವ ಎಲ್ಲ ಜಡ್ಡುಗಳು ಗುಣ ಆಗ್ತವೆ. ನೀವು ಮಾತಾಡಿ.
ನನ್ನ ಕಾಲು ಎಲ್ಲಿ ತೋರಿಸಿದ್ರೂ ಕಡಿಮೆ ಆಗಿದ್ದಿಲ್ಲ ರೀ. ಎಲ್ಲಿ ಯಾವಾಗ ಏನು ಮೊಡೆ ಬಿದ್ದಿತ್ತು ಅನ್ನೋದು ಗೊತ್ತಿಲ್ಲ. ಅದು ಬರ್ಬರ್ತ ಬರ್ಬರ್ತ ನಮ್ಗೆ ಶಕ್ತಿ ಕಡಿಮೆ ಆದಂಗೆಲ್ಲ ನನಗೆ ವಜನ್ ಥರ ಜೋರಾಗಿತ್ತು. ಬಂದಿಂದ ಇಲ್ಲೇ ತೋರಿಸ್ಕೊಂಡಿಂದ ಇವ್ರು ಡಾಕ್ಟ್ರ್ ನನಗೆ ಅದನ್ನು ಏನೇನೋ ಕಾಲು ನಮ್ಗೆ ಗೊತ್ತಾಗೋದಿಲ್ಲ ಚಂದ ಹೇಳಕ್ಕೆ. ಅದನ್ನು ಮಾಡಿ ಕಾಟ್ ನನ್ನ ಕಾಲು ಆರಾಮಾಗೈತಿ, ಕಡಿಮೆನೂ ಆಗೈತಿ. ನಾ ಅವ್ರು ಹೇಳ್ದಷ್ಟು ದಿವ್ಸ ಬರ್ತೀನಿ ರೀ, ಅವ್ರು ಹೇಳ್ದಂಗೆ ಔಷಧ ತೊಗೊತೀನಿ. ನನಗೆ ಕಡಿಮೆ ಆತಂದ್ರೂ ಮತ್ತು ನಾಲ್ಕು ಮಂದಿಗೆ ಇಂಥವ್ರಿಗೆ ಹಿಂಗೈತಿ ಬರ್ರಿ ಅಂತ ನಾ ಹೇಳಿ ಕರ್ಕೊಂಬಂದು ತೋರಿಸ್ತೇವೆ ರೀ ಅವರಿಗೆ. ನಮಗೂ ಒಬ್ರು ಕರ್ಕೊಂಬಂದು ಪರಿಚಯ ಮಾಡಿಕೊಟ್ಟಿದ್ರು. ನಾವು ಬಂದ್ವಿ, ನಮ್ಗೆ ಆರಾಮ ಅನ್ಸೈತಿ. ಇನ್ನೂ ಸ್ವಲ್ಪ ಅಳುಕೈತ್ರಿ, ಆದ್ರೆ ನೀವು ಇನ್ನೂ ಬಾ ಅಂದ್ರೂ ನಾವು ಬಂದು ನಾವು ತೋರ್ಸ್ಕೊಂಡು ನಾವು ಕಾಲು ಆರಾಮ ಮಾಡ್ಕೊಂಡು ಹೋಗ್ತೇವೆ ರೀ. ನಮ್ಗೆ ಆರಾಮ ಅನ್ಸೈತಿ. ಡಾಕ್ಟ್ರು ಚಲೋ ಅದಾರ ರೀ. ನಮಸ್ಕಾರ ರೀ ಡಾಕ್ಟ್ರಿಗೆ. ಅವ್ರಲಿದ್ದ ನಾವು ಉಳ್ಕೊಂಡಂಗೆ.